ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕೇಂದ್ರ ಸರ್ಕಾರದಿಂದ ಬರೋಬ್ಬರಿ 74 ಲಕ್ಷ ರೂಪಾಯಿ ಅಧಿಕ ಮೊತ್ತವನ್ನ ಪಡ್ಕೊಳ್ಬಹುದು ಸ್ನೇಹಿತರೆ. ಒಂದು ಭರ್ಜರಿ ಹೊಸ ಯೋಜನೆಯನ್ನ ಘೋಷಣೆ ಮಾಡ್ತಾ ಇದೆ. ಈ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಏನೆಲ್ಲ ಡಾಕ್ಯುಮೆಂಟ್ ಬೇಕು, ಎಲ್ಲೋಗಿ ಅಪ್ಲಿಕೇಶನ್ ಹಾಕಬೇಕು, ಈ ಒಂದು ಯೋಜನೆ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹಾಗೆ ಹೊಸಬರಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಬಂದ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಯಾಕಂತ ಹೇಳಿದ್ರೆ ಈ ಚಾನಲ್ ಅಲ್ಲಿ ಸರಿಯಾದ ನಿಖರ ಹೊಸ ಹೊಸ ಅಪ್ಡೇಟ್ ಮಾಹಿತಿ ಬರ್ತಾ ಇರುತ್ತೆ ಸ್ನೇಹಿತರೆ. ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಕಮೆಂಟ್ ಬಾಕ್ಸ್ ನಲ್ಲಿ ಯಾವ ಜಿಲ್ಲೆಯಿಂದ ನೋಡ್ತಾ ಇದ್ದೀರಾ ವಿಡಿಯೋನ ಅನ್ನೋದ್ರ ಬಗ್ಗೆನೂ ತಿಳಿಸ್ಕೊಡಿ ಸ್ನೇಹಿತರೆ. ಹೌದು, ಈ ಒಂದು ನಿಮ್ಗೆಲ್ಲ ಡೌಟ್ ಇರ್ಬೋದು, ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆ ಎರಡೆರಡು ಸಾವಿರ ರೂಪಾಯಿ ಸಿಗ್ತಾ ಇದೆ. ಹಾಗಾದ್ರೆ ಕೇಂದ್ರ ಸರ್ಕಾರದಿಂದ ನೀವು ಹೇಳ್ತಾ ಇದ್ರೆ 74 ಲಕ್ಷ ತನಕ ಅಧಿಕ ಮೊತ್ತವನ್ನ ತಗೊಳ್ಬೋದು ಅಂತ ಹೇಳಿ. ಹಾಗಾದ್ರೆ ಏನು, ಅದ್ರ ಬಗ್ಗೆ ನಿಮ್ಗೆ ಏನು ಡೌಟ್ ಅನುಮಾನ ಇದ್ರು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗಾದ್ರೆ ಈ ಒಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಏನ್ ಡಾಕ್ಯುಮೆಂಟ್ ಬೇಕಂತ ಹೇಳಿದ್ರೆ, ಆಧಾರ್ ಕಾರ್ಡ್ ಇಂಪಾರ್ಟೆಂಟ್ ಆಗಿ ಬೇಕಾಗತ್ತೆ. ಚಿಕ್ಕ ಮಕ್ಕಳದಾದ್ರೆ ಒಂದು ಬರ್ತ್ ಸರ್ಟಿಫಿಕೇಟ್ ಬೇಕಾಗತ್ತೆ, ಮತ್ತೆ ಪೋಷಕರದೊಂದು ಪಾನ್ ಕಾರ್ಡು, ಮತ್ತೆ ಆದಾಯ ಪ್ರಮಾಣ ಪತ್ರ, ನಿವಾಸ ಪ್ರಮಾಣ ಪತ್ರ ಬೇಕಾಗತ್ತೆ, ಮೊಬೈಲ್ ಸಂಖ್ಯೆ, ಇಮೇಲ್ ಐಡಿ, ಪಾಸ್ಪೋರ್ಟ್ ಗಾತ್ರದೊಂದು ಫೋಟೋ, ಹಾಗೆ ಒಂದು ನಿಮ್ಮ ಬ್ಯಾಂಕ್ ಅಕೌಂಟ್ ಸಹ ಬೇಕಾಗತ್ತೆ ಸ್ನೇಹಿತರೆ. ಹಾಗಾದ್ರೆ ಇದು ಯಾರೆಲ್ಲ ಅಪ್ಲಿಕೇಶನ್ ತೆರಿಬೋದು? ಹೆಣ್ಣು ಮಕ್ಕಳಿಗೆ ಇದೊಂದು ಅವಕಾಶ ಇದೆ ಸ್ನೇಹಿತರೆ. ಇದು ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ತಮ್ಮ ತಮ್ಮ ಹತ್ತಿರದ ಬ್ಯಾಂಕ್ ಶಾಖೆಗೆ ಹೋಗ್ಬಿಟ್ಟು ಫ್ರೀಯಾಗಿ ಅಪ್ಲಿಕೇಶನ್ ಇಸ್ಕೊಂಡು ಅವ್ರ ಹತ್ರ ತಗೊಂಡ್ಬಿಟ್ಟು ಅಪ್ಲಿಕೇಶನ್ನ ಹಾಕೊಳ್ಬೋದು. ಹಾಗಾದ್ರೆ ಈ ಒಂದು ಯೋಜನೆ ಹೆಸರೇನು ಅಂತ ಹೇಳಿದ್ರೆ, ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಕೇಂದ್ರ ಸರ್ಕಾರದ ಇದೊಂದು ಮಹತ್ವಾಕಾಂಕ್ಷೆ ದೊಡ್ಡ ಯೋಜನೆ ಅಂತಾನೆ ಹೇಳ್ಬೋದು, ಸುಕನ್ಯಾ ಸಮೃದ್ಧಿ ಯೋಜನೆ. ಈ ಒಂದು ಯೋಜನೆ ಮಾಡಿರುವಂತದ್ದೇ ಶಿಕ್ಷಣ, ಮದುವೆ ಹಂತದಲ್ಲಿ ಹಣವನ್ನ ಉಳಿಸಿ, ಆ ಮದುವೆ ಹಂತ, ಶಿಕ್ಷಣ ಹಂತಕ್ಕೆ ಅವರಿಗೆ ಹಣವನ್ನ ನೆರವು ಮಾಡಿ, ಅವರಿಗೆ ಒಂದು ಎಜುಕೇಶನ್ ಟೈಮಲ್ಲಿ ಉತ್ತಮವಾದ ಎಜುಕೇಶನ್ ಅನ್ನು ಕೊಡ್ಲಿಕ್ಕೋಸ್ಕರ ಈ ಒಂದು ಯೋಜನೆಯನ್ನು ಮಾಡಿದ್ದಾರೆ. ಹಾಗೆ ಮಕ್ಕಳಿಗೆ ಮದುವೆ ಸಮಯದಲ್ಲೂ ಸಹ ಅವರಿಗೊಂದು ಸಹಾಯ ಹಸ್ತ ಆಗಲಿ, ಆ ಮದುವೆ ಸಮಯದಲ್ಲಿ ತಂದೆ ತಾಯಿಗೆ ಹೊರೆ ಆಗಬಾರ್ದು ಅನ್ನುವ ಕಾರಣದಿಂದ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನ ಮಾಡಿದ್ದಾರೆ. ನೀವೊಂದು ಈ ಒಂದು ಅಪ್ಲಿಕೇಶನ್ ನ ಹೋಗ್ಬಿಟ್ಟು 250 ರೂಪಾಯಿ ಕನಿಷ್ಠವಾಗಿ ನೀವು ಅಲ್ಲಿ ಡೆಪಾಸಿಟ್ ಮಾಡಬಹುದು ನಿಮಗೆ ಬ್ಯಾಂಕ್ ಅಲ್ಲಿ ಹೋಗ್ಬಿಟ್ಟು. ಅದಕ್ಕೆ ನಿಮಗೆ 8.2%, ಈ ತರ 7.6%, 7.6, 8.1% ಬಡ್ಡಿ ದರದಲ್ಲಿ ನಿಮಗೆ ಕೊಡ್ತಾರೆ. ಇದೊಂದು ಕನಿಷ್ಠ 18 ವರ್ಷ ಆದವರು ಅಪ್ಲಿಕೇಶನ್ ನ ತನ್ನ ಠೇವಣಿಯನ್ನ 18 ವರ್ಷ ಆದ್ಮೇಲೆ ನಿಮಗೆ 50% ಅನ್ನ ನೀವು ಪ್ರೀಮಿಯಂ ಅನ್ನ ತಗೊಳ್ಬಹುದು. ನೀವು ಹತ್ರ ಹತ್ರ 250ರಿಂದ 1 ಲಕ್ಷ ತನಕ ಇಲ್ಲಿ ಹೂಡಿಕೆ ಮಾಡ್ಬೋದು ಸ್ನೇಹಿತರೆ. ಇದು ಹೂಡಿಕೆ ಹಣ ಅನ್ನೋದು ಎಲ್ಲಿ ಮೋಸ ಇಲ್ಲ, ಯಾವುದೇ ಸಮಸ್ಯೆ ಅನ್ನೋದೇ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ಅಧಿಕೃತವಾದ ಒಂದು ಯೋಜನೆ ಆಗಿರೋ ಕಾರಣದಿಂದ ನೀವು ಇಲ್ಲಿ ಹೂಡಿಕೆ ಮಾಡಲಿಕ್ಕೆ ಏನು ಸಮಸ್ಯೆ ಆಗೋದಿಲ್ಲ ಸ್ನೇಹಿತರೆ. ಈ ಒಂದು ಮಾಹಿತಿಯನ್ನ ದಯವಿಟ್ಟು ತಮ್ಮ ಸ್ನೇಹಿತರಿಗಿರ್ಬೋದು, ಸಂಬಂಧಿಕರಿಗಿರ್ಬೋದು, ಎಲ್ಲರಿಗೂ ಶೇರ್ ಮಾಡಿ. ಅವರಿಗೂ ಸಹ ಈ ಒಂದು ಮಾಹಿತಿ, ಯೋಜನೆ ಬಗ್ಗೆ ಒಂದು ಇನ್ಫಾರ್ಮೇಶನ್ ಸಿಗ್ಲಿ ಅಂತ ಹೇಳ್ತೀನಿ. ಹಾಗೆ ಇದೇ ರೀತಿಯ ಸರಿಯಾದ ನಿಖರ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.